ಆಯೋಗ ರಚನೆ ಮಾಡ್ಲಿಕ್ಕೆ ಹೋರಾಟ, ಆಯೋಗ ರಚನೆ ಆದ ತಕ್ಷಣ ದುಡ್ಡು ಬಿಡುಗಡೆ ಮಾಡಿ ಅಂತ ಹೋರಾಟ, ದುಡ್ಡು ಬಿಡುಗಡೆ ಆದ ತಕ್ಷಣ ವರದಿ ಕೊಡಿ ಅಂತ ಹೋರಾಟ, ವರದಿ ಕೊಟ್ಟಾದ್ಮೇಲೆ ಸರ್ಕಾರದಲ್ಲಿ ಸುಮ್ಮನೆ ಮುಚ್ಚಿಟ್ಕೊಂಡು ಅದನ್ನು ಓಪನ್ ಮಾಡಲಿಕ್ಕೆ ಅವ್ರಿಗೆ ಇಷ್ಟ ಇಲ್ಲ. ಈ ಹೋರಾಟಗಳು 30 ವರ್ಷಗಳಿಂದ ಸತತವಾಗಿ ನಡೆಸ್ಕೊಂಡು ಬರ್ತಾ ಇದೆ. ಈ ಸರ್ಕಾರ ಸುಮಾರು ಈ ಸದಾಶಿವ ಆಯೋಗದ ವರದಿ ಸದಾ ಆಯೋಗ ಆದಮೇಲೆ ಸುಮಾರು 7-8 ಸರ್ಕಾರಗಳಾಗಿದೆ. ಯಾವುದೇ ಸರ್ಕಾರಕ್ಕೆ ಈ ಸಮುದಾಯದ ಸವಲತ್ತುಗಳನ್ನ ಕೊಡಲಿಕ್ಕೆ ಅವರಿಗೆ ಖಂಡಿತವಾಗ್ಲೂ ಮನಸ್ಸಿಲ್ಲ. ಕಾರಣ, ಏನೋ ಹೋರಾಟ ಮಾಡ್ತಾರೆ, ನಾವೊಂದು ಸಮಾಧಾನ ಮಾಡ್ಕೊಂಡು ಹೋಗೋಣ ಅನ್ನೋ ಒಂದು ಕುತಂತ್ರ ನಡೀತಾ ಇದೆ ವಿನಃ, ಇಲ್ಲ ಇವರು ಹೋರಾಟಗಳು 30 ವರ್ಷಗಳಿಂದ ಮಾಡ್ತಾ ಇದ್ದಾರೆ, ಏನಾದ್ರೂ ಮಾಡಿಕೊಂಡು ಅಂತಿಮ ಮಾಡಬೇಕು ಅಂತಕ್ಕಂಥ ಮನೋಭಾವ ಯಾರಿಗೂ ಇಲ್ಲ, ಸರ್ಕಾರಕ್ಕೂ ಇಲ್ಲ. ಮೇಲಾಗಿ ಸಮುದಾಯದ ಹೆಸರೇಳ್ಕೊಂಡು ಬಂದಿರತಕ್ಕಂಥ ಸಚಿವರು, ಎಂಪಿಗಳು, MLAಗಳಾಗಿರ್ತಕ್ಕಂಥವ್ರಿಗೆ ಅವ್ರಿಗೆ ಮೊದಲೇ ಇಲ್ಲ. ಯಾಕೆ ಹೇಳ್ತೀವಿ ಅಂತಂದ್ರೆ, ಸದನದಲ್ಲಿ ಈ ವಿಚಾರ ಬಂದಾಗ ಗಲಾಟೆ ಮಾಡಿ ಆಗ್ಲೇಬೇಕು ಅಂತಕ್ಕಂಥ ಒತ್ತಾಯವನ್ನು ಮಾಡ್ತಕ್ಕಂಥ ಪ್ರತಿನಿಧಿಗಳು ಮೊದಲೇ ಇಲ್ಲ. ಎಷ್ಟು ಒತ್ತಾಯ ಮಾಡ್ಕೊಂಡು ಬಂದ್ರು ಕೂಡ ಅವರು ಇವಾಗ ಸಾಮಾನ್ಯವಾಗಿ ಕೇಂದ್ರ ಸರ್ಕಾರಕ್ಕೆ ಮತ್ತು ರಾಜ್ಯ ಸರ್ಕಾರಗಳಿಗೆ ಅನೇಕ ಮನವಿಗಳನ್ನು ನೀಡಿ ಇದನ್ನ ನಮ್ಮ ಒಳ ಮೀಸಲಾತಿ ಜಾರಿ ಮಾಡಬೇಕು ಅಂತ ಒತ್ತಾಯ ಮಾಡಿದ ಸಂದರ್ಭದಲ್ಲಿ ಯಾರ ಕಣ್ಣಿಗೂ ಯಾರ ಕಿವಿಗೂ ಬೀಳಲಿಲ್ಲ. ಆ ಸಂದರ್ಭದಲ್ಲಿ ಫ್ರೀಡಂ ಪಾರ್ಕ್ ಅಲ್ಲಿ 22, 23ರಲ್ಲಿ 112 ದಿನ ನಾವು ಪ್ರತಿಭಟನೆ ಮಾಡಿಕೊಂಡು ಒಂದು ಧರಣಿ ಮಾಡ್ಕೊಂಡು ಬಂದಿದ್ವಿ. ಆ 112 ದಿನನೂ ಕೂಡ ಬಂದು ಒಂದು ಸಾಂತ್ವನ ಹೇಳಿ ನಿಮ್ಮ ಸಮಸ್ಯೆ ಏನು ಅಂತ ಕೇಳ್ತಕ್ಕಂಥ ಭಾವನೆ ಯಾವ ಸರ್ಕಾರಕ್ಕೂ ಯಾವ ಮಿನಿಸ್ಟ್ರು ಬರಲಿಲ್ಲ. ಕೊನೆಗೆ ಅಂತಿಮ ಕಾಲಕ್ಕೆ ಯಾರೋ ಮಿನಿಸ್ಟ್ರು ಬಂದು ಮನವಿ ತಗೊಂಡು ಹೊರಟೋದ್ರು, ಅದಷ್ಟೇ. ಮತ್ತೆ ಜಾರಿ ಆಗುವ ವಿಚಾರದಲ್ಲಿ ಸರ್ಕಾರ ಕ್ಯಾಬಿನೆಟ್ಗೂ ಇರಲಿಲ್ಲ, ಅಸೆಂಬ್ಲಿಲೂ ಮಾತಾಡಲಿಲ್ಲ, ಸೈಲೆಂಟ್ ಆಗೋದು. ಸೈಲೆಂಟ್ ಆದ ಸಂದರ್ಭದಲ್ಲಿ ಮತ್ತೆ ನಾವು ಹೋರಾಟ ಮಾಡಿದಾಗ ಈ ಎಲ್ಲಾ ಸರ್ಕಾರಗಳ ನ್ಯೂನತೆಗಳನ್ನು ಗಮನಿಸಿದ ಸರ್ವೋಚ್ಚ ನ್ಯಾಯಾಲಯ ಇಲ್ಲ, ಈ ಸಮುದಾಯಗಳಿಗೆ ತುಂಬ ಅನ್ಯಾಯ ಆಗಿದೆ, ಇದನ್ನ ಏನಾದ್ರು ಒಂದು ಗಡಿ ಕಾಣಿಸ್ಬೇಕು ಅಂತಕ್ಕಂಥ ಒಂದು ಮನೋಭಾವ ಇಟ್ಕೊಂಡು 1/8/23ರಲ್ಲಿ 24ರಲ್ಲಿ ಮಹತ್ತರವಾದ ತೀರ್ಪನ್ನು ಕೊಟ್ಟಿದ್ದಾರೆ. ಆ ತೀರ್ಪಿಗೆ ಮನ್ನಣೆ ಕೊಟ್ಟು ಹೈಕೋರ್ಟ್ ಸುಪ್ರೀಂ ಕೋರ್ಟ್ ಆದೇಶದ ಮರ್ಯಾದೆ ಕೊಟ್ಟು ನಾವು ಅದನ್ನು ಜಾರಿ ಮಾಡಬೇಕು ಅಂತಕ್ಕಂಥ ಒಂದು ಮನೋಭಾವ ಈ ಸರ್ಕಾರಕ್ಕಿಲ್ಲ ಅಂತಂದ್ರೆ ಇನ್ ಯಾವ ರೀತಿ ಹೇಳಿಸ್ಬೇಕು ಇವರಿಗೆ ಅಂತ ಅರ್ಥ ಆಗ್ತಾ ಇಲ್ಲ. ಅಂತಂದ್ರೆ ಸುಮಾರು 7 ತಿಂಗಳು 12 ದಿನ ಕಳೆದಿದೆ ಇವತ್ತಿಗೆ. ಬರೀ ಸಬೂಬು ಹೇಳ್ಕೊಂಡು ಇವತ್ತು ಮಾಡ್ತೀವಿ, ನಾಳೆ ಮಾಡ್ತೀವಿ, ನಾಳೆ ಮಾಡ್ತೀವಿ ಅಂತ ಸಬೂಬು ಹೇಳ್ತಾ ಇದಾರೆ ವಿನಃ ಇದನ್ನ ಜಾರಿ ಮಾಡಲಿಕ್ಕೆ ಸಿದ್ದರಾಮಯ್ಯ ಆಗ್ತಾ ಇಲ್ಲ. ಕಾರಣ ಏನಪ್ಪಾ ಅಂತಂದ್ರೆ, ಈಗೇನು ನಮ್ಮ ಸವಲತ್ತುಗಳನ್ನ 30 ವರ್ಷಗಳ ಕಾಲ ಒಡೆದು ನಮ್ಮ ಸವಲತ್ತನ್ನು ಒಡೆದು ತಿಂತಾ ಇದ್ದಾರಲ್ವ, ಆ ಸಮುದಾಯಗಳಿಗೆ ಅನ್ಯಾಯ ಆಗುತ್ತೆ ಅಂತ ಒಂದೇ ಕಾರಣಕ್ಕೆ ಅವರು ಹೋಗಿ ಸಿದ್ದರಾಮಯ್ಯನವರಿಗೆ ಕಿವಿ ಊದಿ ಅದನ್ನ ತಡೆಗಟ್ಟತಕ್ಕಂಥ ಕೆಲಸ ನಮ್ಮ ಸಚಿವರುಗಳೇ ಮಾಡ್ತಾ ಇದ್ದಾರೆ. ನಾನು ಕಳೆದ ಬಾರಿ ಒಂದು ಮೆಸೇಜ್ ಹಾಕ್ದೆ, ಏನಂತ ಹೇಳಿದ್ರೆ, ಅಲ್ಲಿ ಕೇಂದ್ರದಲ್ಲಿ AICC ಅಧ್ಯಕ್ಷರಿದ್ದಾರೆ ಮಲ್ಲಿಕಾರ್ಜುನ್ ಖರ್ಗೆ ಅವರು, ಇಲ್ಲಿ ಪರಮೇಶ್ ಇದ್ದಾರೆ, HC Mahadevappa ಇದ್ದಾರೆ, ಪ್ರಿಯಾಂಕ್ ಖರ್ಗೆ ಇದ್ದಾರೆ, KH Muniyappa ಇದ್ದಾರೆ, ಇವರು RB Timmapur ಇದ್ದಾರೆ, ಇನ್ನೂ ಅನೇಕ ಮುಖಂಡರಿದ್ದಾರೆ. ಈ ಮುಖಂಡರೆಲ್ಲ ನಿಮ್ಗೆ ಏನಾದರೂ ಒತ್ತಾಯ ಮಾಡಿ ಸರ್ಕಾರದಲ್ಲಿ ಮಾಡ್ಲಿಕ್ಕೆ ಆದ್ರೆ ನಿಮ್ಗೆ ಶಕ್ತಿ ಇದ್ರೆ ಮಾಡಿ, ಇಲ್ಲಾಂದ್ರೆ ನಿಮ್ ಸೀಟ್ ಬಿಟ್ಟು ಕೆಳಗಿಳಿ ಅಂತಕ್ಕಂಥ ಮೆಸೇಜ್ ಹಾಕಿದ್ರು ಕೂಡ ಮಾನ ಇಲ್ಲ, ಮರ್ಯಾದೆ ಇಲ್ಲ. ಈ ರೀತಿ ಎಷ್ಟು ಹೋರಾಟ ಮಾಡ್ಲಿಕ್ಕಾಗುತ್ತೆ ಸ್ವಾಮಿ? ಬರೀ ಹೋರಾಟ ಮಾಡ್ಕೊಂಡು ಈ ಸಮುದಾಯ ನಮ್ಮ ಜೀವನ ಕಳ್ಕೋಬೇಕಾ? ಒಂದು ವಿಚಾರಕ್ಕೆ ಒಂದ್ ಸರಿ ಮಾಡ್ಬೋದು, ಎಷ್ಟು ವರ್ಷ ಅಂತ ಮಾಡ್ಲಿಕ್ಕಾಗುತ್ತೆ? ಅದರಿಂದ ದಯಮಾಡಿ ನಾವು ಏನು ಇಷ್ಟು ವರ್ಷಗಳ ಹೋರಾಟದ ಪ್ರತಿಫಲವಾಗಿ ಸರ್ವೋಚ್ಚ ನ್ಯಾಯಾಲಯ ತೀರ್ಪು ಕೊಟ್ಟಿದೆ, ಆ ತೀರ್ಪಿಗೆ ಮನ್ನಣೆ ಕೊಟ್ಟು ಡಾಕ್ಟರ್ BR Ambedkar ಅವರ ಸಂವಿಧಾನಕ್ಕೆ ನೀವೇನೋ ಗೌರವ ಕೊಡೋದಾದ್ರೆ ಖಂಡಿತವಾಗ್ಲೂ ತುರ್ತಾಗಿ ಇದನ್ನ ಕ್ಯಾಬಿನೆಟ್ ತಗೊಂಡು ಇಮಿಡಿಯೇಟ್ ಜಾರಿಗೊಳಿಸಬೇಕು ಅಂತ ಒತ್ತಾಯ ಮಾಡ್ತಾ ಇದ್ದೀವಿ. ಜಾರಿಗೊಳಿಸೋ ಸಂದರ್ಭದಲ್ಲಿ 19ನೇ ತಾರೀಕು ಇಡೀ ರಾಜ್ಯ ಮಟ್ಟದ ಒಂದು ಕಾರ್ಯಕ್ರಮ, ಒಂದು ಪ್ರತಿಭಟನೆ ಇಟ್ಕೊಂಡಿದ್ದೀವಿ. ಅದಕ್ಕೂ ಮಿಗಿಲಾಗಿ ನೀವು ಮಾಡಲೇ ಇಲ್ಲ ಅಂತ ಸಂದರ್ಭದಲ್ಲಿ ನೆಕ್ಸ್ಟ್ ನಾವು ಯಾವ ರೀತಿ ನಿಮ್ಗೆ ಬುದ್ಧಿ ಕಲಿಸ್ಬೇಕು ಅಂತಕ್ಕಂಥದ್ದನ್ನ ಇಡೀ ರಾಜ್ಯ ಮಟ್ಟದಲ್ಲಿ ನಾವು ಹೋರಾಟ ಮಾಡಿ ನಿಮ್ಮ ಸರ್ಕಾರವನ್ನು ಯಾವ ರೀತಿ ನಾವು ಕೆಡಬೇಕು, ಉಳಿಸ್ಬೇಕು ಅಂತಕ್ಕಂಥದ್ದನ್ನ ನಾವು ಖಂಡಿತವಾಗ್ಲೂ ಹಮ್ಮಿಕೊಳ್ತೀವಿ ಅಂತ ಹೇಳ್ಬಿಟ್ಟು.